ಸೊ ಒಬ್ಬ ಮುಖ್ಯವಾದ ವ್ಯಕ್ತಿನ ಮೀಟ್ ಆಗಿ ಬಂದಿದ್ರಿ.
ಹುಡುಗಿಯರ್ ಚಂದ್ರ ಹುಡುಗರು ನೋಡ್ತಾರ.
ಏ, ಮತ್ ನೀ ಚಂದ ಇಲ್ಲಲ್ಲೋ, ಮತ್ ನಿನ್ ಹೆಂಗ್ ನೋಡ್ಯಾರ?
ನಾ ಅವ್ರು ಚಂದ ಇದ್ರಲ್ಲ, ನಾನು ನೋಡ್ತೀನಿ ಅವ್ರನ್ನ.
ನಿಜವಾಗ್ಲೂ ದೊಡ್ಡ ತಪ್ಪು ಮೈನಿ, ಮಾಡಬಾರ್ದಾಗಿತ್ತು, ಅನ್ಬಾರ್ದಾಗಿತ್ತು ಒಬ್ಬರಿಗೆ. ತುಳಿಯಾಕ ಬರಲ್ಲ ಸೈಕಲ್ ಬೇಕು ನಿಂಗೆ. ಹಿಚ್ಕೋತ ಹೋಗ್ಬಿಡಕ ಹೆಂಗ್ ಪುಯ್ ಚುಯ್ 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 ಅಂತೇಳಿ. ಒಂದ್ ಮೊಳ ಮೇಕಪ್ ಬಂದು ದೇವದಂಗೆ ಅವಳೆ ಸೈಕಲ್ ಸರ್ತಿ ಐತ್ರಿ ಇವತ್ತು.
ಅದೇ.
ಆ ಕಡೆಯಿಂದ ಬಂದ ದಿಮಾಕಿಲೆ ನಾ ಕನೆಕ್ಟ್ ಮಾಡ್ತೀನಿ ಸರಿ ಅಂತೇಳಿ ಕುಂತಾನ್ರಿ.
ಸನ್ಮಾನ ಮಾಡಿದ್ದೇವೆ.
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಮಸ್ಕಾರ ಎಲ್ಲರಿಗೂ, welcome back to my another vlog. So guys, ಇವತ್ತು ಊರಿಗೆ ಒಂದು 3-4 ದಿನ ಆತ್ರಿ. ಸೊ ಇವತ್ತು ಲಾಗ್ ಸ್ಟಾರ್ಟ್ ಮಾಡೋದ ನಾ ಮಲ್ಲೊಂದು ಜೊತೆ ರೀ. ಇನ್ನೂ ತನಕ ಸ್ಟಾರ್ಟ್ ಮಾಡಿರ್ಕಿಲ್ಲ, ಎದ್ದು ಬಂದ ಇವಾಗ ಸ್ಟಾರ್ಟ್ ಮಾಡೀನಿ. ಅವು ಏನೋ ಸ್ಪೋರ್ಟ್ಸ್ ಏನೋ ಮಾಡತ್ತಿದ್ರು, ಆದರೂ ಅದನ್ನೆಲ್ಲ
ಮ್ಯಾನೇಜ್ಮೆಂಟ್ ನಂದೇ ಐತ್, ಬಟ್ ಕರ್ಕೊಂಬಂದ್ ನಾನು
ಅದನ್ನೆಲ್ಲ ಬಿಡಿಸಿ ಈಗ ಕರ್ಕೊಂಡ ನೋಡ್ರಿ ತಿರ್ಗಾಡಕ್ಕೆ.
ಸರ್ ಬೈತಾರು.
ಕಾಲೇಜ್ ಬಿಡಿಸಿ ಹುಡುಗಿಯಾರ ತಲೆ ಏನೋ ಅಲರ್ಟ್ ಮಾಡತ್ತಿದ್ದು, ಅದನ್ನ ಬಿಡಿಸಿ ಕರ್ಕೊಂಡಾನೆ.
ಮ್ಯಾನೇಜ್ಮೆಂಟ್ ಏನಂತಾರ ಅದಕ್ಕೆ?
ಸೊ ಗೈಸ್, ಈ ಕಾಲೇಜ್ ಯಾವ್ದಂತೇಳಿ ಪಟ್ನ ಗೊತ್ತಿರೋ ಕಮೆಂಟ್ ಮಾಡ್ರಿ.
ಶಾರ್ಟ್ ಅಲ್ಲ, ಡಿಸ್ಕಸ್ ಆಯ್ತದ.
ಏನ?
ಶಾರ್ಟ್ ಎಲ್ಲ ಮುಗೀತ.
ಎಷ್ಟು ಮಂದಿ ಜೊತೆ ಫ್ಲರ್ಟ್ ಮಾಡಿದಪ್ಪ ಅಲ್ಲಿ?
ಏ, ಯಾರು?
ಆ?
ಒಳ್ಳೆ ಹುಡುಗದ ನಾನು.
ಅಯ್ಯೋ, ನಾ ನಂಬೇಕು ಇದನ್ನ. ಮತ್ತು ಏನು ಹೇಳ್ಬೇಕಪ್ಪ ಅಂದ್ರೆ, ಈ ಲಾಗ್ ಅಂತೂ ಮಸ್ತ್ ಇರತ್ತೆ. ಯಾಕಂತ ಹೇಳ್ತಾನ, ಇವತ್ತು ನಮ್ಮ ಫ್ಯಾಮ್ಲಿ ಜೊತೆ ಫನ್ ಇರ್ತೈತಿ. ಸೊ ನೀನು ತೋರ್ಸಿಲ್ಲ, ಅವರೆಲ್ಲರೂ ಈ ಲಾಗ್ದಾಗ ಇರತ್ತಾರು. ಸೈಕಲ್ ತರಾಗ ಏನೇನೋ ನಮ್ಮ ಹುಡುಗರು, ಸಣ್ಣ ಸಣ್ಣ ಹುಡುಗರು ಏನೇನೋ ಸಾಮಾನು ತರಕೊಂಡಿದ್ದೀವಿ. ಸೊ ಲಾಗ್ ಅಂತೂ ಅನಾಮತ್ ಬಂದಿರ್ತೈತಿ, ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ.
ಅದು ಬಿಟ್ಟು ನಾನು ನೆನಪು ಕರ್ಸಿಲ್ಲ.
ನೀನು RS college ನಡಿ, ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡು ಡಿಗ್ರಿ. ನೋಡ್ರಿ, ಇವತ್ತು ನಾವು ಹೊಂಟಿದ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಇಸ್ಕೋಕ. ಹೋಗಿ ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡು ಬರ್ಬೇಕಾಗೈತಿ. ಐತಿ ಇದ ನಮ್ಮ ಕಾಲೇಜ್ ದಾರಿ. ಹಿಂಗೋಗಿ ಹಿಂಗೆ ಹೋದ್ರ ನಮ್ಮ ಕಾಲೇಜ್ ಬರ್ತೈತಿ. ಇವ್ರ ಕಾಲೇಜ್ ಆಗಿತ್ತು ಒಂದು ಟೈಮ್ನ್ಯಾಗ, ಆದ್ರೆ ಇವಾಗ ಗೌರ್ಮೆಂಟ್ ಕಾಲೇಜ್ ಫಿಕ್ಸ್ ಆಗ್ಯಾನ. ಗೌರ್ಮೆಂಟಿಗೆ ದತ್ತ ಕೊಡೋದು ಇವ್ನು. ಇದ ಕಾಲೇಜ್ದಾಗ ಕಿತ್ತು ದಬ್ಬ ಹಾಕಿದ್ವು. ಇಲ್ಲಿ ವಾಚ್ಮನ್ಗಳು ಚೇಂಜ್ ಆಗ್ಯಾರ, ಸರ್ಗಳು ಚೇಂಜ್ ಆಗ್ಯಾರ, ಆದ್ರೆ ನಾವು ಅವ್ರ ಅವ್ರು.
ಕಾಲೇಜ್ ಕಾಂಪೌಂಡ್ ಮೇಲೆ ಒಂದು ಹುಡುಗ ಹುಡುಗಿ ಕುಂತಿಲ್ಲ, ಇದು ಒಂದು ಕಾಲೇಜ್ ಏನ್ಲ?
ಇದು ವಾಹನಗಳು ನಿಲ್ಲುವ ಸ್ಥಳ.
ಎಲ್ಲ ಚೇಂಜ್ ಮಾಡ್ಬಿಟ್ಟಾರ ಬಿಡು.
ಇಲ್ಲಿ ಪೊಲೀಸರು ಗೊತ್ತಾರೆ. ಇವತ್ತ ಏನು ಎಕ್ಸಾಮ್ ಇರ್ಬೇಕು ಅನ್ಸುತ್ತೆ ಕೇಳಿದ್ದೆ. ಇದು ನಮ್ಮ ಕಾಲೇಜ್ ಕ್ಯಾಂಪಸ್ ರೀ. ಮುಂಚೆ ನಮ್ಮ ಡಿಗ್ರಿ ಕಾಲೇಜ್ಗಳು ಇಲ್ಲೇ ಇದ್ದು. ಸೊ ಅಲ್ಲಿದ್ದು, ಅಲ್ಲಿ ಆದ್ಮೇಲೆ ಇಲ್ಲಿ ಬಂದು, ಇಲ್ಲಿ ಆದ್ಮೇಲೆ ಮತ್ತೆ ಅಲ್ಲಿ ಹೋದು, ಅಲ್ಲಿ ಆದ್ಮೇಲೆ ಎಲ್ಲಿ ಹೋತು. ನಾ ಬಂದಾಗ ಇದು ಕೆಳಗಿನ ಬಿಲ್ಡಿಂಗ್ ಮಾತ್ರ ಐತ್ರಿ. ನಾ PUC ಹಚ್ಚಿದಾಗ ನಾವು ಸೆಕೆಂಡ್ ಇಯರ್ ಬರ್ಕೊಟ್ಟು ಆದತ್ರೆ, ನಾವು ಡಿಗ್ರಿ ಬರ್ಕೊಟ್ಟು ಆದತ್ರೆ. ಸೊ ಗೈಸ್, ಇಲ್ಲೆಲ್ಲ ಎಷ್ಟು ಮಸ್ತ್ ಇತ್ತು ಅಂದೆ ನಾವಿದ್ದಾಗ. ನಾವಿದ್ದಾಗ ಎರಡು ಕಣ್ ಸಾಲ್ರಿ ನೋಡಕ್ಕೆ.
1 hour later.
So guys, ಇವಾಗ ಮಾರ್ಕ್ಸ್ ಕಾರ್ಡ್ ಬಂದಿರಿ. ಫೈನಲ್ ಇನ್ನೂ ಬಂದಿಲ್ಲ. ಅದೇನೋ 2024ದಾಗ ಇನ್ನೂ ಬಂದಿಲ್ಲ ಅತ್ತ. ನೀವು ಮಿಕ್ಕಿರೋದು ಬಂದಾವು, ಅವ್ನು ತೊಗೊಂಡ ಇವಾಗ ಹೊರಟಿವಿ.
ಒಂಥರ ತಲೆನೂ ಗೊಯ್ಯಂದೈತಿ, ಕಿವಿನೂ ಗೊಯ್ಯಂದೈತ್ರಿ. ಸೊ ಗೈಸ್, ನಿಮಗೆ ನಾನು ರಿಲೀಫ್ ಆಗಿ ಸಿಗ್ತೀನಿ ರೀ. ನನಗೆ ಇವಾಗ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗತ್ತ. ಕಾಲೇಜಕ್ಕೆ ಬಂದಿದ್ದೀವಿ, ಮುಚ್ಕೊಂಡು ಹೋಗ್ಲಿಲ್ಲ, ಸುಮ್ಮ ಇನಾಕರ್ನ ವಾದ ವಿವಾದ ಆತ್ರಿ ಹಂಗ ಒಂದು ವಿಷಯಕ್ಕೆ.
ಪರೀಕ್ಷೆಗೆ ಕೂತ್ಕೊಂಡು ಉತ್ತೀರ್ಣರಾಗಿದ್ದೀರಿ, ಆದರೂ ಸಹ ಇಷ್ಟು ಕಡಿಮೆ ಅಂಕಗಳು.
ಸರ್, ಏನೋ ಹಂಗೆ ಆಗೋಯ್ತು ಸರ್.
ಕಾಲೇಜು ಶಾಶ್ವತ.
ಸೊ ಗೈಸ್, ನಾವು ಇವಾಗ ಬಸ್ ಸ್ಟ್ಯಾಂಡ್ ಬಂದಿದ್ದು ಎದಕ್ಕಂದ್ರ, ಸೊ ಒಬ್ಬ ಮುಖ್ಯವಾದ ವ್ಯಕ್ತಿನ ಮೀಟ್ ಆಗಿ ಬಂದಿದ್ರೆ ಆ ಕಾರಣ ಮುಂದೆ ಹಾಕ್ಬಿಡಿ. ಕರೆಕ್ಟಾಗಿ ಇಲ್ಲೇ ಇಲ್ಲ ಅಲ್ಲೇ ನಿಲ್ತಿದ್ವಿ ನಾವು ಕಾಲೇಜ್ ಬರೋ ಟೈಮ್ನಾಗ. ಈಗಲ್ಲ.
ಎನ್ ಎಸ್ ಕೇರ್ ಕುಲ ಮಾಡಕ ಬರಂಗಿಲ್ಲ.
ಇಂಥವ್ರಿಗೆಲ್ಲ ಮನ್ಯಾನವ್ರು ಗಾಡಿ ಕೊಡ್ಸ್ಕೊಟ್ರ ಅವ್ನು ಗಾಡಿ ಜಗಳ ಹಿಡಿತಾರ್ರಿ. ಕೊಡ್ಸ್ಕೊಡ್ಬೇಡ್ರಿ. ಮನ್ಯಾನವ್ರು ಏನು ನೋಡತ್ತೀರ, ನೋಡತ್ರಿಲ್ಲ ಅವ್ರು ಕೊಡ್ಸ್ಬೇಡ್ರಿ. ಆಯ್ತು ಬಿಡು. ಇದ ಮೂಡ್ಲಿ ಬಸ್ ಸ್ಟ್ಯಾಂಡ್ ರೀ. ಇವು ಖರೆ ಹೇಳು, ನೀ ಎಷ್ಟು ಮಂದಿ ಲವ್ ಮಾಡಿದಿ? ಈ ಬಸ್ ಸ್ಟ್ಯಾಂಡ್ ಎಷ್ಟು ಮಂದಿ ಲೈನ್ ಹೋಗಿದೆ?
ಲೈನ್ ಹೋಗಿದ್ದ ನೋಡಿದ್ವ.
ಹಾಂ, ಲೈನ್ ಅಲ್ಲ, ಮತ್ತೆ ನೋಡಿನ ಅಂದ್ರೇನ, ಲೈನ್ ಹೋಗೋಣ ಅಂದ್ರೇನ?
ಲೈನ್ ಹೋಗಿದ್ದ, ಲವ್ ಮಾಡಿದ್ದ. ಸುಮ್ಮ ಅವ್ರು ನಮ್ಗೆ ನೋಡಂಗಿಲ್ಲ, ನಾವು ಸುಮ್ಮ ನೋಡೋದಷ್ಟೇ.
ಸೊ ಗೈಸ್, ಇವಂಗ ನೋಡಿ ಅನ್ನೋದು ಬೇರೆ ಆಕತಿ, ಮತ್ತೆ ಲೈನ್ ಹೋಗೋಣ ಅನ್ನೋದು ಬೇರೆ ಆಕತಿ. ಸೊ ಎರಡು ಒಂದಲ್ಲ ಇವಂಗ.
ಹುಡುಗರು ಹೆಂಗೆ ಅಂದ್ರೆ ನೀವು ಚಂದ ಇದ್ರೆ ನೋಡತಾರ ಹುಡುಗರ.
ಅಂದ್ರೆ ಏನ, ನಾವು ಚಂದಿಲ್ಲ.
ಹುಡುಗರ ಹುಡುಗಿಯರ್ ಚಂದ ಇದ್ರೆ ಹುಡುಗರು ನೋಡ್ತಾರ ತಾನೆ, ಲೈನ್ ಹಾಕುದಲ್ಲ.
ಹುಡುಗರು ಚಂದ ಇದ್ರೆ ಹುಡುಗಿಯಾರು ನೋಡ್ತಾರ. ಮತ್
ಈ ಹುಡುಗಿಯರ್ ಚಂದ್ರ ಹುಡುಗರು ನೋಡ್ತಾರ.
ಏ, ಮತ್ ನೀ ಚಂದ ಇಲ್ಲಲ್ಲೋ, ಮತ್ ನಿನ್ ಹೆಂಗ್ ನೋಡ್ಯಾರ?
ನಾ ಅವ್ರು ಚಂದ ಇದ್ರಲ್ಲ, ನಾನ್ ನೋಡ್ತೀನಿ ಅವ್ರನ್ನ.
ಓ ಹಂಗ. ನಿಮ್ಗೆ ಅರ್ಥ ಆಗೈತಿ? ಆಗಿಲ್ಲ, ನನಗೆ ಅರ್ಥ ಆಗಿಲ್ಲ, ನಿಮ್ಗೇನು ಅರ್ಥ ಆಗೈತಿ?
ಹುಡುಗಿಯರ್ ಚಂದ ಇದ್ರ ಹುಡುಗರು ನೋಡ್ತಾರಲ್ವ, ಹಂಗ ಚಂದ ಚಂದ ಇದ್ದದ್ ಹುಡುಗಿಯರ್ ನಾನ್ ನೋಡ್ತೀನಿ ಅನ್ನಿ.
ಹಾ, ಓಹೋ ಹೋ ಹೋ, ಹಂಗ.
ನಾನ್ ಯಾರು ನೋಡ್ತಾರಲ್ಲ.
शाबाश बेटा, बहुत बढ़िया मुन्ना।
ಯಾರ್ದು ಹೋದ?
Same same but different.
Ronaldo to think about it. Oh! Absolutely sensational!
Same ನಿನ್ ಫ್ಯೂಚರ್ ಉಣ್ಣ ಈಗ ನಿನ್ ಜೀವನದಾಗ ಮುಂದೆ ಏನಾಯ್ತು ಅನ್ನೋದು ನನ್ನ ಕಣ್ ಮುಂದೆ ಇವತ್ತು ಕಾಯ್ತ.
ಎಲ್ಲಾರ ಜೀವನ ಹಂಗ.
ನಿಂದಂತೂ ಪಕ್ಕ ಅದ. ಸೊ ಅವ್ನ ಫ್ಯೂಚರ್ ನೋಡ್ರಿ, ಅದು ಇವಾಗಲೇ ಆಯ್ತಲ್ಲ. ಸೇಮ್ ಸೇಮ್ ನಾಳೆ ಜೀವನದಾಗ ಹಿಂಗಾಕ ನಾವು.
ಹಿಮಾಲಯಕ್ಕೆ ತೋರ್ಸೋದು.
ಯಾರು ನೀವನ? ನೀವು ಫ್ರೆಂಡ್ ಫ್ರೆಂಡ್ ಅಂತ ಯಾರು ನೀನು ಮಾಡ. ಸಾರಿ ಸಾರಿ, ತಪ್ಪಾತ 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 ತಪ್ಪಾತ.
Sorry, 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 sorry.
So guys, ನಾವು ಇವಾಗ ಹೊಂಟೀವಿ ರೀ, ಮಾಲೇಪುರ ಕಡೆ ಹೊಂಟೀವಿ. ನಾ ನಿಮ್ಗೆ ಡೈರೆಕ್ಟಾಗಿ ನಮ್ಮ ಮನೆಗೆ ಹೋಗಿ ಸಿಗ್ತಾನೋ. ಸುಳ್ಳು ಆಲ್ತು ಪಲ್ತು ಮಾತಾಡೋದು ಬೇಡ, ಏನೈತಿ ಖರೆ ಖರೆನೇ ಮಾತಾಡೋನು. ವೇಟ್ ಮಾಡ್ರಿ. ಸಚ್ಚ ಹೋಗಿಲ್ಲ ನಾ ಗಾಡೀಲಿ ಐತೆ. ಸಚ್ಚ ಹೋಗಿಲ್ಲ
ಎಲ್ಲಿ ಮನೆ ಹೋಗುದ, ಇವ್ರನ್ನ ಕರ್ಕೊಂಡು ಹೋಗುದಕ್ಕೆ.
ಯಾಗಾದ್ಯಾ?
ಅಳಬ್ಯಾಡ ತಂಗಿ ಅಳಬ್ಯಾಡ.
ಗೈಸ್, ಇವಾಗ ಮನೆಗೆ ಬಂದಿದ್ದಾದ್ರಿ, ಕಾವಲಾಗಿದ್ದು. ಸೊ ಗಾಡಲ್ಲ ಬಿಡಿತು, ಅದಕ್ಕೆ ಫ್ರೆಶ್ ಅಪ್ ಆಗಿ ಇವಾಗ ಮಾಲಿಪುರ್ಗೆ ಹೋಗ್ಬೇಕು. ಮಾಲಿಪುರ್ಗೆ ಹೋಗಿ ಸಿಗ್ತಾನೋ. ಸ್ಟೇಟ್ ಆಗಿದೆ. ಸೊ ರೆಡಿ ಆಗಿದೆ ಐತ್ರಿ. ಇವಾಗ ನಾವು ಔಟ್ಲುಕ್ ಹಿಂಗೆ ಐತ್ರಿ. ಮೈಂಡ್ ತೇರಿನ ದಿನ ಹಾಕೊಂಡೇನಿರಲ್ಲ, ಸಾರಿ, ಹೋಗ್ಳ ದಿನ ಹಾಕೊಂಡೇನಿರಲ್ಲ ಅವತ್ತು ಡ್ರೆಸ್. ಸೊ ಇವಾಗ ಮಾಲಿಪುರ್ಗೆ ಹೋಗಿ ಅರ್ಜೆಂಟ್ ಬಂದಾರೆ. ಟೈಮ್ 12 ಆತ್ರಿ. ನಾ ಮೂಡ್ಲಿಗಿಂದ 10 ಗಂಟೆಗೆ ಬರ್ತಾನ, ನಾವು 2 ತಾಸು ಲೇಟ್ ಮಾಡಿ ಹೊಂಟಾನೆ. ಇವಾಗ ಏನು ಅವ್ರ ರಿಯಾಕ್ಷನ್ ಅದ ನಮ್ಗೆ ಗೊತ್ತಿಲ್ಲ. ಸೊ ಹೋಗಿ ನೋಡೋಣ. ಹಂಗೆ ನಮ್ಮ ಡ್ರೈವರ್ ಮಲ್ಲು ಬೈಕ್ ರೈಡ್ ಮಾಡತಾನು. ಏ ಇಲ್ಲ, ಆತ್ಮೀಯ ಗೆಳೆಯ ಸಿಗೋಣ.
ಸೊ ಗೈಸ್, ಇವಾಗ ಎಷ್ಟು ಮಾಲಿಪುರ ಮುಂದೆ ಅದ್ರಿ. ಬಂಬಣಿ ಯಾಕೆ ಫೋನ್ ಹಚ್ಚಿ ಬಾಯಿಗೆ ಬಂದಾಗ ಬೇತಾರ. ಇವನ್ ಕೈ ಗಾಡಿ ಕೊಟ್ರೆ ಕೆಲಸ ಅದಕ್ಕೆ ನಾನು ರೈಡ್ ಮಾಡ್ಬೇಕು ಇವಾಗ ನಿಮ್ಗೆ. ಮಲ್ಲ ಕಂಟಿನ್ಯೂ, ಅವ ಕಂಟಿನ್ಯೂ ಮಾಡ್ತಾನೆ ಈಗ.
ಗೈಸ್, ನಂಗೆ ಇದು ಗೊತ್ತಿರ್ಲಿಲ್ಲ ಅವ್ರ ಯಾವುದೋ ಅಂಗಡಿಗೆ ಹೋಗ್ಯಾರತ್ತ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಅವ ಹೊಡ್ಯಾತನ. Let's go, ಬರ್ರಿ ಗೈಸ್ ಹೋಗೋಣ.
ಅವಾಗ ಅಡ್ಡಾಡಿದ್ರೆ ಮಕ್ಕ ಬೈತಾವ ಈಗ. ಯಾಕ ಬಂದ್ ಬಳತ್ತ?
ನಿನಗ ಹುಡುಗರನ್ನ ಕರ್ಕೊಂಡ್ ಬಾ ಅಂದ್ರೆ ನಿಂದೇನ್ ದಗದು?
ಏ.
ಅದಕ್ಕೆ ಮ್ಯಾಗಿಂದ ಬಸಾಪಗಲ್ಲಿ ಕರಿದ ನೀಲಿ ಕಲರ್ ತಂದತ್ಲೆ ಬೇಡ ತಳಗ ಅಂತ ತಗೋರಂಗ್ ಕೇಸರಿ ತಗೋರ ಅನ್ನತೈತಿ ಬಸ್. ಹಂಗ ತುಳಿ ಹಂಗ ಬರಾಕ ಹಂಗ ಬರಾಕ.
ಹಾಂ, ತುಳ್ಯಾಕ ಬರಲ್ಲ ಸೈಕಲ್ ಬೇಕ ನಿಂಗೆ?
ಜಾತ್ರೆ ಮೂರು ಗಾಡಿ ಕೊಡಿಸ್ಬೇಕಾರ ಉಳ್ಯಾಟ.
ನಾ ಹತ್ರ ಕೊಡಿಸಿಲ್ವೋ ನನಗೆ ರಿಮೋಟ್ ಗಾಡಿ. ಈಗ ನೋಡ್ಲ, ಓ ಇವಂಗ ಇವನಟ್ ಆದ್ರೂ ಕೊಡಿಸಿಲ್ಲ ನನಗೆ. ಬಶಾ, ಈ ಚುಂಚು ಅದತ್ತೆ ಇಚ್ಕೋತ ಹೋಗ್ಬಿಡಕ ಹೆಂಗ್ ಪುಯ್ ಚುಯ್ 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 ಅಂತೇಳಿ.
ಅವ್ನ ಮಕ್ಕಳು ಹೆಚ್ಚಿಗಿರ್ನು ಅಂತ ಅಂತೇಳಿ.
ಇಚಕ್ ನೋಡೋಣ.
ಓಹ್, ನೀವೇನ ಕಪ್ಪೆರಾಯ?
ಯಾವ ನಂಗೊಂದು ಇದ ಮಾತ. ಹಾ ಅಂತದನ ನೋಡ್ರಿ, ನಮ್ಮವ್ವ ಇದು ಸೈಕಲ್ ಕುಡ್ಸ್ಕೊಂಡಿಂದ ತಗೋ, ಸಣ್ಣ ಇರ್ದಾಗ ಕೊಂಡ್ಸ್ಕೊಟ್ಟಿಲ್ಲ, ಈಗ ತಗೋತ್ ನೋಡು ಬಾಯ್ಲೆ.
ಅವ್ರು ನಿಮ್ದು?
ಏ.
ನನ್ನ ಊರು ಯಾದವಾಡ.
ಇಲ್ಲಿ ಅದಕ್ಕೆ ಬಂದಿ ಬಿಡು.
ಸೈಕಲ್ ತಗೋಕ.
ಯಾರು ಕೊಡ್ಸ್ಕೊಟ್ಟಾರ?
ಅತ್ತಿ.
ನನಗೇನು ಆಗ್ಬೇಕ? ನನಗೇನು ಆಗ್ಬೇಕ?
ಅವ್ವ.
ಮತ್ತೆ ನನಗೆ ಪಾರ್ಟಿ ಇಲ್ಲ ಈಗ.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ನಿನ್ನ ಹೆಸ್ರೇನ? ನಿಲ್ಲಲ್ಲಿ ಚಂದ ಕಾಣತಿ ನೋಡ್ಲಿ, ಬ್ಯೂಟಿ ಬ್ಯೂಟಿ. ನಿಮ್ಗೆ ಸೈಕಲ್ ತೊಗೊಂಡು ಸಿಗ್ತೀನೋ, ಸ್ಟೇಟಿನ ಆಗಿರಿ. ಬೆಂಕಿ ಆಗತ್ತೆ. ನಾನಕ್ಕೆ ಹಾಕಲಿ ಸುಳಾದತ್ತು ಬೆಂಕಿ ಐತಿ.
ಗೈಸ್, ಫೈನಲಿ 2 ತಾಸು ವೇಟ್ ಮಾಡಿ ಮೂರು ಸೈಕಲ್ ತೊಗೊಂಡಾರ.
ಮೂರು ಸೈಕಲ್ ತೊಗೊಂಡಿದ್ದಾದ್ರೆ ಇವಾಗ ಬಂದ ಬಸ್ ಸ್ಟ್ಯಾಂಡ್ ತೆಗೆದು. ಈ ಬಿಸಿಲಿಗೆ ಮುಕುಳಿ ಸುಡಾದತ್ತಿ, ತಲೆನೂ ಸುಡಾದತ್ತಿ.
ಮಿಸ್ಟರ್ ಸೂರ್ಯ, ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಈಗ ಏನು ಪಾರ್ಟಿ ಕೊಡ್ಸಾರತ್ ನೋಡ್ಬೇಕ್ರಿ. ಯಾವ್ದಾರ 10,000 ರೂಪಾಯಿ ಖರ್ಚು ಮಾಡಿದ್ವಿ ಪೌಣ್ಯಾರಿಗೆ.
10 ರೂಪಾಯಿ ಶಿವ ತಿನ್ನಾಕ ಮಾಂಗಲ್ಯ.
ಮಾಂಗಲ್ಯ.
ಹೋಟೆಲ್ ಬಂದ್ರಿ.
ಅನಸ್ರಿ, ಅನಸ್ರಿ, ಏನ್ ಬೇಕು? ಏನ್ ತೈತಿ? ನಮ್ಮ ಚೆನ್ನಾಗಿ ಗೊತ್ತ.
தோசை, இட்லி, சாம்பார், சட்னி, சட்னி தேடி பிடிச்சி.
ಸೈಕಲ್ ಪೂಜೆ ಮಾಡಕ್ ನಮ್ಮ ಮಾಲಿ ತಗೋಕ್ ಬಂದಳು.
ಒಂದಕ್ಕ ಒಂದ್ ಸೇವಂತಿಗೆ, ಒಂದ್ ಸೇವಂತಿಗೆ ಹೋಗ 150 ರೂಪಾಯಿ. ಯಾರು ಇವಳು? ಒಂದ್ ಮೊಳ ಮೇಕಪ್ ಬಂದು ದೇವ ಇದ್ದಂಗೆ ಅವಳೆ. ಡೌಟ ಇಲ್ಲ, ದೆವ್ವ ಇದು. ನಾವ್ ಎಲ್ಲಿ ಮಿಸ್ ಮಾಡ್ರು ಮಾಲೇಬರ್ಗ್ ಬಂದ್ರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದ ದರ್ಶನ ಮಾಡೋ ಮಿಸ್ ಮಾಡಂಗಿಲ್ಲ. ಅಲ್ರಿ, ದೇವ್ರ ಪ್ರಸಾದ ಏನ್ ಮಾಡ್ತಾರ ನೋಡಿ, ಪ್ರತಿ ಸಲ ಓದೋದು. ನಿಮ್ಮ ಅವ್ಗಳು ಹೆಂಗೆ ಇದ್ರ ಹೇಳ್ರಿ. ಅಲ್ರಿ, ಪ್ರತಿ ಸಲ ಒಯ್ದು ಏನೋ ಅವಶ್ಯಕತೆ ಇರುತ್ತೆ ಆ ಲೆವೆಲ್.
ಹಚ್ಕೊಳಂಗಿಲ್ಲ ನಟ್ಟು.
ಹಾ, ಹಚ್ಕೊಂಗಿಲ್ಲ ಅಂದ್ರೆ ಮತ್ತೆಲ್ಲ ಓದಿ ಇಟ್ಟು ಬಿಡ್ತಾರ. ಬಾಹುಬಲಿ ಹತ್ತು ಪಾಯನ್ ಹೊಡ್ಕೊಂಬಂದ್ಬಿಡು ಮಲ್ಲ, ಸಾಕಾತ್ ಬರ್ತೀನಿ ಇನ್ನೊಂದು. ನಾನು ಸೈಕಲ್ ಸರ್ತಿ ಐತ್ರಿ ಇವತ್ತು.
ಕಾದೈತೆ ಬಂದೈತೆ ಬಾ.
ಈ ವ್ಲಾಗ್ ಮನ್ಯಾನಾರ ನೋಡ್ರಿ ಆತ.
ಹೊಸ ಸೈಕಲ್ ರೀ. ಮನ್ಯಾನವ್ರ ಏನ್ರ ಇಲ್ಲ ನೋಡ್ರಿ ಅಂದ್ರ ನನ್ನ ಏನೋ ನೋಡ್ತಾರ.
ಹೆಂಗ್ ಕೂತಿದ್ದ ಅವನದ?
ಬಾ ಮ್ಯಾಲ ತೆಗಿದ ಅದನ್ನ. ಏನೋ ಮಾಡಲು ಹೋಗಿ ಏನೋ ಮಾಡಿದ. ಸಾವ್ಕಾಸ ಬಾ, ಸಾವ್ಕಾಸ ಬಾ, ಬಾಯ್. ಸೊ ಗೈಸ್, ಹಿಂಗ ಅವ್ನ್ ಬಿಟ್ಟು ಹೋಗ್ರಿ, ಅವ ಆರಾಮ ತೊಳ್ಕೊತ ಬರ್ತಾನೋ. ಸೊ ನಂದು ಲೇಟ್ ಆಗೈತಿ, ಸುಮ್ಮನೆ ಯಾಕೆ ಅವನ ಜೊತೆ ಮೈಯಾಗತ್ತೆ ಬರಲಿ.
Bye bye, tata, good bye, Gaya.
ಎಲ್ಲ ಇವ್ನು ಕರ್ಕೊಂಬಂದು ತಿರುಗಾಡಿ ಏನ ಇವನ್ ಜೊತೆ ಇರೋದೇನು ಕೆಲಸ ಇತ್ತು ಅದೆಲ್ಲ ಮುಗೀತು. ನಮ್ಮ ಸೈಕಲ್ ನಮ್ಮ ಮನೆಗೆ ಹಚ್ಚಿದ್ವು. ಸೈಕಲ್ ತರಾಕ ಅಲ್ಲಿಂದ ಕರ್ಕೊಂಬಂದನ್ರಿ ಮೂಡ್ಲಿಗೆಂದ. ಇವ್ನೇನು ಏನಿಲ್ಲ, ಬಸ್ ಹತ್ತಿಸಿ ಬರ್ತೀನಿ. ಈ ಬಿಸ್ಲಾಗ ನನಗಂತೂ ದೇವ್ರನಿಗೂ ಹೋಗಾಕಂತೂ ಆಗುದಿಲ್ಲ ಮೂಲಿ ಬಿಟ್ಟು ಬರಾಕ.
ಬಿಸಿಲು ಭಾಳ.
ಏನು ಬಿಸಿಲು ರೀ, ಎಟ್ಟ
ಎಷ್ಟು ಕಿಲೋಮೀಟರ್ ಆಗೈತೆ ಮುಳ್ಳಿ ಮುಳ್ಳಿ?
40 ಐತೆ ಟೆಂಪ್ರೇಚರ್.
ಹಾ, ಅಲ್ಲಿ ತಗ ಐತೆ ಸಮೀಪ.
40 ಐತ್ರಿ. ಅಪ್ಪ, ಹೆಂಗೆ ಜೀವನ ಮಾಡೋದು ಹೇಳ್ರಿ ಅಂತಂದ್ರು. ಬೆಂಕಿ ಬೆಂಕಿ ಹಚ್ಚಿದಂಗೆ ಆಗೈತೆ ಒಳಗೆ ಹೊಂಟ್ರ.
ಎಷ್ಟು ಕಿಲೋಮೀಟರ್ ಆಗತ್ತೆ ಮೂಡ್ಲಿಗೆ?
ಆದ್ರೂ ಎಂತ
ಮೂಡ್ಲಿ ಎಷ್ಟು ಕಿಲೋಮೀಟರ್ ಆಗತ್ತೆ?
15. ಈಗ ಇದು ಇಸ್ತ್ರಿ ಮಾಡಿದಾಗ ಎಷ್ಟು ಟೀಟ್ ಇರಲ್ಲ, ಆ ಟೀಟ್ ಆಗೈತ್ರಿ ಇದು ಬಾಯ್ ಇದು ಜಾಕೆಟ್. ನಾನು ನೋಡ್ಲ, ನಾ ಇಂಥ ಬಿಸ್ಲಾಗ ಜಾಕೆಟ್ ಹಾಕಿನಿ ಅಂದ್ರೆ. ಹೋಗ ಇವ ಇವಾಗ ಹೋಗ್ಕಂಡ್ರಿ. ನಿನ್ನ ಎಂದ ಸಿಗ್ತಾನ ಗೊತ್ತಿಲ್ಲ. ಸೊ ನಾಳೆ ಸಿಗ್ತಾನ, ಅಂಜಬೇಡ. ನಾಳೆ ಸಿಗೋನು.
ಸಿಗುವ ಮತ್ತೆ.
ಮತ್ತೆ ನಾಳೆ ಸಿಗೋನು. ಅಲ್ಲಿ ತನಕ ಆರಾಮಾಗಿ ಹೋಗು, ಮೇವು ಮಾಡು, ಊಟ ಮಾಡು, ಮಲ್ಕೋ.
ಮಾಡಬೇಕೆ.
ಸೊ ಗೈಸ್, ನಿಮ್ಗೆ ವಾಪಸ್ ಮನೆಗೆ ಹೋಗಿ ಸಿಗ್ತಾನೆ ರೀ ಕೈಶ್.
ಸೊ ಗೈಸ್, ಇವಾಗ ಮಣ್ಕೋಕ್ ಬಿಡುವಾರ ಜಾತ್ರೆ ಕರ್ಕೊಂಬಂದಾರು. ಏನು ಇವ್ರಿಗೆ ಏನು ಹೇಳೋದು ಹೇಳ್ರಿ, ನನಗೂ ಸಾಕಾಗೈತಿ. ಜಾತ್ರೆ ಬರೇ ಸಂತಿ ಇದಾತೊಟ್ಟ.
1 hour later.
Check mobile.
ಆ ಕಡೆಯಿಂದ ಬಂದ ದಿಮಾಕಿಲೆ ನಾ ಕನೆಕ್ಟ್ ಮಾಡ್ತೀನಿ ಸರಿ ಅಂತ ಹೇಳಿ ಕುಂತಾನ್ರಿ.
ಈಗ
ಮೌಸ್ ಹಿಡಿಯಾಕ ಬರಲ್ಲ ಅವ.
ಇದ ಕೆಲಸ ಫೋನ್ ಇದ ಕೆಲಸ ಅಲ್ಲ, ಇಂಥ ಕಂಪ್ಯೂಟರ್ ಮಾಡ್ದ ನಂಗೆ
ಇಂಥ ಕಂಪ್ಯೂಟರ್ದಾಗ ಮಾಡಾಕ್ ಬಂದ ಈಗ ಡಾಟಾ ಕನೆಕ್ಟ್ ಮಾಡಾಕ್ ಬರತ್ತಿನ.
ಆದ್ ನೋಡ್ದ. Your wifi is connect, wifi ಚಾಲು ಮಾಡು.
ಏನ್ ಓಪನ್ ಮಾಡೋದು?
O
ಇದ್ರಾಗ ಜೀವನ ಮಾಡಿದವ ನೋಡ್ರಿ. ಇಲ್ಲ ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ದಾಗ ಸರ್ಚ್ ಮಾಡೋ ಬಳಿ ಬಂದೈತಿ.
1711 how to connect.
ಏ ಗಪ್.
ನನಗೆಲ್ಲ ಬರೋದ್ ಕರೆ, ಯಾವ್ದಕ್ಕಾರ ನಮ್ಮ ತಮ್ಮ ಸ್ವಲ್ಪ ಕಲೀಲಿ ಅಂತೇಳಿ ನಾ ಬಿಟ್ಕೊಡೋದೇನೆ ಅಷ್ಟ. ಇದನ್ನ ಕನೆಕ್ಟ್ ಮಾಡಿ ಸಿಗ್ತು ನಿಮಗೆ. ಯಾವ್ದಕ್ಕಾರ ಇದನ್ನ ಕನೆಕ್ಟ್ ಮಾಡಕ್ಕೆ ದೊಡ್ಡ ಯುದ್ಧ ಮಾಡುವಾಗೈತಿ ಈಗ. ಆಮೇಲೆ ಸಿಗೋಣ. ಫೈನಲ್ ಕನೆಕ್ಟ್ ಮಾಡಕ್ಕೆ ನಾನ ಮಾಡೀನಿ, ಸಾರಿ, ನಮ್ಮ ತಮ್ಮ ಮನೆ, ನಮ್ಮ ತಮ್ಮ ರೀ. ಮಾತಾ ಬೇದಾರ ಅಂತ ಹೇಳೋನು ಹೇಳ್ತಾನಿಲ್ಲ, ನಾನೇ ಮಾಡಿದ. ಆ್ಯಕ್ಚುಲಿ ನಾನೇ ಹೇಳ್ಕೊಟ್ಟಿದ್ದೆ ಅವ್ನಿಗೆ, ಹಿಂಗೆ ಯೂಟ್ಯೂಬ್ ಚೆಕ್ ಮಾಡು, ಯೂಟ್ಯೂಬ್ ಸಿಗ್ತದೆ ಹೇಳಿ ನೋಡಿ, ಯೂಟ್ಯೂಬ್ ನೋಡಿ ಮಾಡಿ ಅಟ್ಟ. ಅದನ್ನ ಬಿಟ್ರೆ ಮತ್ತೇನು ಇಲ್ರಿ. ನಾನ ಈ ಮನ್ಯಾಗ ಏನೋ ಗೊತ್ತದ, ಏನೋ ಒಂದ್ ಸ್ವಲ್ಪ ನಾಲೆಜ್ ಐತೆ ಅಂದ್ರೆ ನನಗೆ ಗೊತ್ತೈತಿ. ಇದೊಂದು ವೇಸ್ಟ್ ಐತಿ.
कमाल कर दिया आपने, कितने टैलेंटेड हैं आप।
ಸೈಕಲ್ ಹಳ್ಯಾಗಳು ಕೊಡಿಸಿದಕ್ಕ ಸನ್ಮಾನ ಮಾಡಿದೇವಿ. ಎದಕ್ಕಿದು?
ಸನ್ಮಾನ
ಎದಕ್ಕ ಸನ್ಮಾನ ಇದು?
ಸೈಕಲ್ ಕೊಡ್ಸ್ಯಾರ ಅದು.
ಸೈಕಲ್ ಕೊಡಿಸಿದಕ್ಕೆ ಸನ್ಮಾನ ಅಲ್ಲಿಂದ ಬಂದ.
ಏ ಸುನೀಲ್, ಸುನೀಲ್ ಬಾ. Sunil, Sunil, come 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 Sunil, Sunil up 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 Sunil, Sunil up up.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ?
ಹೌದು.
ಓಕೆ.
ಹೌದು.
ಯಾಕ ಸವಿದಾಕ ವಾಟಕ್ಕೆ ಹೋಗ್ಲಿ, ವಾಟಕ್ಕೆ ತನಕ ಹೋಗ್ಲಿ, ನೀವು ಹೋಗ್ಬೇಡ. ವಾಟಕ್ ತನಕ ಗಂಡ ನೋಡು. ಏ ಬ್ಯಾ ವಾಟಕ್ ವಾಟಕ್ ತಂದವ್ರು ಹೋಗ್ರಿ ನೀವು ಮನೆಗೆ ನೀವು, ನಮ್ಮ ಕೊಳೆ ಮೇಲೆ.
1 hour later.
Guys, ಇವಾಗ ಊರಿಂತ್ರ ಬಂದವ್ರ ಅಕ್ಕ ಆ್ಯಂಡ್ ಮಾವದೆಲ್ಲ ಊರಿಗೆ ಹೋದ್ರು. ಇವಾಗ ನಂದೇನು ಕೆಲಸ ಇಲ್ಲ, ಖಾಲಿನ ಅದೀನಿ. ಖಾಲಿ ಕಾರಣಕ್ಕೆ ಒಂದು ಫೋನ್ ಬಂತು ನಮ್ಮ ಹುಡುಗಂದ, ಒಂದು ಫೋಟೋ ಶೂಟ್ ಮಾಡಿಸಿದ್ದ. ಸೊ ಅದ್ರದ್ದು ಏನೋ ಎಡಿಟಿಂಗ್ ಇತ್ತತ್ತ. ಎಡಿಟಿಂಗ್ ನಾ ಏನು ಮಾಡಂಗಿಲ್ಲ, ಸೊ ನಂಗೆ ಪರಿಚಯದವ್ರನ್ನ ಜೊತೆ ಕಳ್ಸೀನಿ. ಸೊ ಇವಾಗ ಅವ್ನ ತೇಲಿ ಹೋಗಿ ಎಡಿಟಿಂಗ್ ಮಾಡಿಸ್ಬೇಕತ್ತ, ಅವ್ರೇನೋ ಮಾಡ್ತಾರೋ. ಸೊ ಅವ್ರಿಗೆ ಹೆಂಗೆ ಬೇಕಂಗೆ. ಇವ ರೀ ಮದುವೆ ಗಂಡ, ಇವನ್ ಫೋಟೋನ ಎಡಿಟಿಂಗ್ ಮಾಡ್ಸಕ್ಕೆ ಈಗ ಹೊಂಟದು. ಸೊ ನಿಮ್ಗೆ ಅಲ್ಲಿ ಹೋಗಿ ಸಿಗ್ತೀನಿ. ಆಯ್ತು, ಹೋಗ್ಬಿಡಿ.
ಇದು ಇರ್ಲಿ ಓಕೆ.
ಓಕೆ, ಖತರಾಗ ಮಾಡೋದು
ಯಾವ್ದ್ರಾಗ ನಮ್ದು ಇರ್ಲಿ ಇರ್ಲಿ.
ಇದು ಇರ್ಲಿ ಬೇಡ.
9 ಡೇಸ್ ಡ್ರೆಸ್ ಮಾಡಿ, ನಾಳೆ ಡ್ರೆಸ್ ಮಾಡು. 10 ಡೇಸ್ ಅಂತ ಇವತ್ತು.
ಇನ್ನ 7 ಡೇಸ್ ಹಾಕಿ ನೋಡು.
ಇವ ಫೋಟೋಗ್ರಾಫರ್, ಇವ ಮದಿ ಹುಡುಗ. ನಂದು ಏನು ಕೆಲಸ ಇರ್ಬೇಕು, ನಂದು ಏನು ಹರ್ಕತ್ ಇರ್ಬೇಕು ಹೇಳ್ರಿ. ಏನಿಲ್ಲ ಮಂಡ ಏನು ಒಂದು ಹೇಳಕ್ಕೆ ಹೋಗು. ಇವಂಗೆ ಬೇಕಾಗಿ ನೀವು ಹೇಳ್ತಾನ, ಅವ್ನ್ಗೆ ಬೇಕಾಗಿ ಅವ ಮಾಡ್ತಾನೆ. ನನ್ನ ಮಾತು ಕೇಳಂಗಿಲ್ಲ, ನನಗೆ ಕರ್ಸೋದು ಬಿಡಂಗಿಲ್ಲ. ಮಲ್ಲಿಕಾರ್ಜುನ್ ಜೊತೆ ಸ್ನೇಹ. ಸೊ ಗೈಸ್, ನಮ್ಮ ದೋಸ್ತನ ಮದುವೆ ಐತಿ. ಸೊ ಇದನ್ನೆಲ್ಲ ಪ್ರಿಪೇರ್ ಮಾಡಬೇಕು, ಇದನ್ನೆಲ್ಲ ಮಾಡಲ್ಲ, ಸ್ವಲ್ಪ ಮಾಡಿ ನಮ್ಮ ಮನೆ ಕಡೆ ಹೋಗ್ಬೇಕು. ಇವಾಗ ಫೋಟೋದಂತೂ ಬಗೆಹರ್ದಂಗಾತು. ಸೊ 8ನೇ ತಾರೀಕು ಮದುವೆ ಅಂತ.
ಹಂಗ ಏನ್ ಹೇಳತ್ತಿದ್ದೀನಿ ನೀವು 2 ದಿನ.
ಏನೇನಿಲ್ಲ, ಇದನ್ನೆಲ್ಲ ಬಗೆಹರ್ಸ್ಕೊಂಡ್ ನಿಮ್ಗೆ ಸಿಗ್ತಾನೆ. ನಿನ್ನ ರಾತ್ರಿ ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಟೈರ್ಡ್ ಆಗಿತ್ತು. ನಿದ್ದೆ ಕಡೆ ಭಾಳ ಕೆಟ್ಟ ಜಾಗ ಇದ್ದು, ನಿದ್ದಾಗ ಒಂದು ಸ್ವಲ್ಪ ಹಂಗೆ ಹಿಂಗೆ ಆಯ್ತು. ಸೊ ಆ ಕಾರಣಕ್ಕೆ ವಿಡಿಯೋ ಲಾಗ್ ಎಂಡ್ ಮಾಡಕ್ಕೆ ನಿನ್ನೆ ಆಗಲಿಲ್ಲ. ಆ ಕಾರಣಕ್ಕೆ ಇವಾಗ ಬೆಳಗ್ಗೆ ಅದ ಲಾಗ್ ಎಂಡ್ ಮಾಡತ್ತೇನೆ. ಹಿಂಗೆ ಹಾಕಿರ್ತಾವ್ರಿಗೆ ಸಮ್ಟೈಮ್ಸ್ ಅಪ್ಪ, ಸೊ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೈತಿ. ಏನು ಮಾಡೋರು, ಅಕ್ಕ ಮಕ್ಕಳಿದ್ರೆ ಹೆಂಗೆ ಹಾಕವ್ ನೋಡಿ, ಬಂದು ಬಂದು ಕಿಲಿಬಿಲಿ ಕಿಲಿಬಿಲಿ ಜಾತ್ರೆ ನಂಗೆ ಜಾತ್ರೆ ಅಂತೂ ಇವ್ರದಾಗ ಗೋಳ ಸಾಕಾಗ್ತೈತಿ. ಸೊ ಅಡ್ಜಸ್ಟ್ ಮಾಡ್ಕೋಬೇಕು ಪ್ರತಿಯೊಂದಕ್ಕೂ. ಸೊ ಒಂದು ಅಡ್ಜಸ್ಟ್ ಆಗಬೇಕು, ಇಲ್ಲ ಅಂದ್ರೆ ಆರ್ಗ್ಯೂ ಮಾಡಬೇಕು. ಆರ್ಗ್ಯೂ ಮಾಡೋಕ್ಕಿಂತ ಅಡ್ಜಸ್ಟ್ ಆಗೋದು ಬೆಟ್ರ್ ಅಂತನ. ಸೊ ಆ ಕಾರಣಕ್ಕೆ ಯಾವುದೇ ವಿಷಯ ಆಗಲಿ ಅಡ್ಜಸ್ಟ್ ಆಗೋದು ಕಲೀರಿ. ಮತ್ತು ಮುಂದಿನ ಲಾಗ್ದಾಗ ಸಿಗುತ್ತಾನ. ನಕ್ಕೋತಾ ನಗಸ್ಕೊತಾ ಮಸ್ತ್ ಇರ್ರಿ. ಬಾಯ್.